G V ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಹೊಸದುರ್ಗ ತಾಲೂಕಿನ ಡಾಕ್ಟರ್ ರಾಜ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಹಲವು ದಶಕಗಳಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸುತ್ತಾ ಬಂದಿದ್ದು, ಈ ಬಾರಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಳ್ಳಲಾಗಿದೆ. ಹಲವು ಕಲಾ ತಂಡಗಳೊಂದಿಗೆ ಅದ್ದೂರಿ ಮೆರವಣಿಗೆ ಏರ್ಪಡಿಸಲಾಗಿದೆ. ಇನ್ನು ಈ ಕಾರ್ಯಕ್ರಮವನ್ನು ಕನ್ನಡ ಅಭಿಮಾನಿಗಳು, ಎಲ್ಲ ಕನ್ನಡ ಪರ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಡಾಕ್ಟರ್ ರಾಜ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಸಾರ್ವಜನಿಕರನ್ನು ಪ್ರೀತಿಯಿಂದ ಸ್ವಾಗತಿಸಿದೆ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ನಾಳೆ ಇಪ್ಪತ್ತಾರನೇ ತಾರೀಕು ನಮ್ಮ ತಾಲೂಕಿನ ಶಾಸಕರು ಮತ್ತು ಆಹಾರ ಮತ್ತು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಗೋವಿಂದಪ್ಪ ಸಾಹೇಬರು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗ ಬೆಳ್ಳಿ ರಥದಲ್ಲಿ ಅಲಂಕರಿಸಿದಂಥ ಅವರು ಪುಷ್ಪ ಹಾಕುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆಯೊಂದಿಗೆ, ಭುವನೇಶ್ವರಿ ಮೆರವಣಿಗೆಯೊಂದಿಗೆ ತಾಯಿಗೆ ಪುಷ್ಪವನ್ನು ಅರ್ಪಿಸುತ್ತಾ ಮತ್ತು ಭುವನೇಶ್ವರಿ ವೃತ್ತದಲ್ಲಿ ಭಾಳ ಸಿಂಗಾರ ಮಾಡಿರ್ತಕ್ಕಂಥ ಮತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಒಂದು ಫೋಟೋ ಅನಾವರಣವನ್ನು ಕೂಡ ಅಲ್ಲಿ ಮಾಡುತ್ತಾ ಮತ್ತು ಧ್ವಜಾರೋಹಣವನ್ನು ಕೂಡ ನೆರವೇರಿಸ್ತಾ, ಅದೇ ರೀತಿ ಮತ್ತೆ ಪ್ರಮುಖ ರಸ್ತೆಯಲ್ಲಿ ಕೆನರಾ ಬ್ಯಾಂಕ್ ಮುಂಭಾಗ ಇರ್ತಕ್ಕಂಥ ಧ್ವಜಾರೋಹಣವನ್ನು ಕೂಡ ನೆರವೇರಿಸಿಕೊಂಡು ಸೀದಾ ನಮ್ಮ ಟಿ ಬಿ ಸರ್ಕಲ್ ಅಲ್ಲೂ ಕೂಡ ನಮ್ಮದೊಂದು ಧ್ವಜಾರೋಹಣ ಇತ್ತು. ಆ ಧ್ವಜಾರೋಹಣದ ಬಸ್ ಸ್ಟ್ಯಾಂಡ್ ವಿಶ್ರಾಂತಿ ತಾಣವನ್ನು ಸನ್ಮಾನ್ಯ ನಮ್ಮ ಶಾಸಕರು ಅದನ್ನು ವಿಸ್ತಾರ ಮಾಡೋದ ಒಂದು ಉದ್ದೇಶಕ್ಕಾಗಿ ಜನಗಳ ಭಾಳಷ್ಟು ಟ್ರಾಫಿಕ್ಕು ಇದಾಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಆ ಬಸ್ ಸ್ಟ್ಯಾಂಡನ್ನು ವಿಸ್ತಾರ ಮಾಡೋದ್ರಿಂದ ಆ ವಿಶ್ರಾಂತಿ ತಾಣವನ್ನು ತೆಗೆಸಿ ಮತ್ತೆ ಒಂದು ಒಳ್ಳೆಯ ವ್ಯವಸ್ಥಿತವಾದ ಒಂದು ವಿಶ್ರಾಂತಿ ತಾಣವನ್ನು ನಾನು ಮಾಡಿಕೊಡ್ತೀನಿ ಅಂತ ಸನ್ಮಾನ್ಯ ಗೋವಿಂದಪ್ಪನವರು ನಮ್ಮೆಲ್ಲರಿಗೂ ಕೂಡ ಹೇಳಿದರು. ಅದೇ ರೀತಿ ಮುಂದಿನ ದಿನಮಾನದಲ್ಲಿ, ಅಂದರೆ ದಿನಮಾನದಲ್ಲಿ ನಾಳೆ ಇನ್ನು ಕೆಲವೇ ದಿನಗಳಲ್ಲಿ ಆ ಒಂದು ಸುಸಜ್ಜಿತವಾದ ಒಂದು ವಿಶ್ರಾಂತಿ ತಾಣವನ್ನು ಸಾರ್ವಜನಿಕರಿಗೆ ಅರ್ಪಣೆ ಮಾಡುತ್ತಾರೆ ಅನ್ನೋ ಒಂದು ಭರವಸೆಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಕನ್ನಡದ ನಾಡು ನುಡಿ ಬೆಳೆಯಬೇಕು, ಕನ್ನಡವನ್ನೇ ನಾವೆಲ್ಲರೂ ಕೂಡ ಉಚ್ಚರಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇಡೀ ರಾಜ್ಯದಾದ್ಯಂತ ನವೆಂಬರನ್ನು ಎಲ್ಲರೂ ಕೂಡ ಕನ್ನಡದಲ್ಲೇ ಉತ್ತರಿಸಬೇಕು ಅನ್ನೋದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರ ನವೆಂಬರ್ ಕನ್ನಡ ರಾಜ್ಯೋತ್ಸವ ದಿನ ಹೇಳುತ್ತಾ, ಅದೇ ರೀತಿ ನಾವಾದರೂ ಕೂಡ ಇಂದಿನ ದಿನಮಾನದಿಂದ ಎಪ್ಪತ್ತು ವರ್ಷದಿಂದ ಕನ್ನಡಾಂಬೆಯ ಭುವನೇಶ್ವರಿಯನ್ನು ಆಚರಣೆ ಮಾಡಿಕೊಂಬಂದು ಕನ್ನಡ ತಾಯಿಯನ್ನು ಸ್ಮರಣೆಯನ್ನು ಮಾಡಿಕೊಂಡು ನಾವೆಲ್ಲರೂ ಕೂಡ ನಮಗೆ ಅವತ್ತು ಪ್ರೊಸೆಷನ್ ಮುಗಿದ ತನಕ ಮೆರವಣಿಗೆ ಮುಗಿದ ಮೇಲೆ ಸಾಯಂಕಾಲ ಆರು ಗಂಟೆಗೆ ಮತ್ತೆ ಕನ್ನಡ ನಾಡು ನುಡಿ ನೆ ಎಲ್ಲದರ ಬಗ್ಗೆ ಉಪನ್ಯಾಸ ಮಾಡ್ತಕ್ಕಂಥ ನಮ್ಮ ನಮ್ಮ ಸ್ನೇಹಿತರು ಕೂಡ ಇದ್ದಾರೆ. ಅದರ ಜೊತೆಗೆ ಉದ್ಘಾಟನೆಯನ್ನು ನಮ್ಮ ಗೋವಿಂದಪ್ಪ ಸಾಹೇಬರು ಮಾಡ್ತಾರೆ ಅಂತಲೂ ಕೂಡ ಹೇಳ್ತಾ, ಅದೇ ರೀತಿ ನಮ್ಮ ಪ್ರಾಸ್ತಾವಿಕ ನುಡಿ, ನಮ್ಮ ಸಂಘ ಬೆಳೆದು ಬಂದ ದಾರಿಯನ್ನು ಕಾರ್ಯದರ್ಶಿಗಳಾದ ಪ್ರಾಸ್ತಾವಿಕ ನುಡಿಯನ್ನು ಇವರು ಪ್ರಕಾಶ್ ಮೂರ್ತಿಯವರು ಮಾತಾಡ್ತಾರೆ. ಅದೇ ರೀತಿ ನಮಗೆ ನಮ್ಮ ಅಧ್ಯಕ್ಷರು ರಾಮಚಂದ್ರಪ್ಪನವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಅದೇ ರೀತಿ ನಮಗೆ ಭಾಳಷ್ಟು ಚಿರಪರಿಚಿತರಾದಂಥ ಸುಬ್ಬ ಬೋವಿಯವರು ಕುರುಕ್ಷೇತ್ರ ಕಲಾವಿದರ ಅಧ್ಯಕ್ಷರು ಮತ್ತು ಬೋವಿ ಸಮಾಜದ ಅಧ್ಯಕ್ಷರು ಕೂಡ ಹೌದು. ಈ ಬಾರಿ ಅವರು ಈ ಸಂಘಕ್ಕೆ ಭಾಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸದ್ಗುರು ಪ್ರದೀಪ್ರವರು ಕೂಡ ಅವರು ಕೂಡ ಒನ್ ಆಫ್ the guest ಆಗಿರ್ತಾರೆ, ಅವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿರ್ತಾರೆ. ಅದೇ ರೀತಿ ಬಸವರಾಜಪ್ಪ ನಮ್ಮ ಗ್ಯಾಸ್ ಮಾಲೀಕರು ಅವರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ದರ್ಶನ್ ಯಾದವ್ ಅಂತ ಉದ್ಯಮಿ ಅವರು ಕೂಡ ಸಹಕಾರ, ಅವರು ಕೂಡ ಅತಿಥಿಗಳಾಗಿರ್ತಾರೆ. ಆಮೇಲೆ ಎಂ ಎಚ್ ಕೃಷ್ಣಮೂರ್ತಿ ಅವರು ಕೂಡ ಈ ನಾಡು ನುಡಿ ಬಗ್ಗೆ ಮಾತಾಡಲಿಕ್ಕೆ ಅವರು ಕೂಡ ವೇದಿಕೆಯಲ್ಲಿ ಆಗಮಿಸ್ತಾರೆ. ಆಮೇಲೆ ಕಿಶೋರ್ ಸಿಂಗ್ ಅಂತ ನಮ್ಮ ತಾಲೂಕಿನಲ್ಲಿ ಉತ್ತಮವಾದ ಉದ್ಯಮಿಗಳು, ಅವರು ಕೂಡ ಈ ಸಮಾರಂಭಕ್ಕೆ ಆಗಮಿಸ್ತಾರೆ ಅಂತ ಹೇಳ್ತಾ, ನಮ್ಮ ಪಿ ಹನುಮಂತಪ್ಪನವರು ನಮ್ಮ ಸಂಘಕ್ಕೆ ಯಾವತ್ತೂ ಕೂಡ ಸಲಹೆ ಸಹಕಾರ ಕೊಟ್ಕೊಂಡು ತನು ಮನ ಧನವನ್ನು ಕೊಟ್ಕೊಂಡು ಅವರು ಕೂಡ ಆ ವೇದಿಕೆ ಕಾರ್ಯಕ್ರಮದಲ್ಲಿರ್ತಾರೆ. ಅದೇ ರೀತಿ ಮಾಂತೇಶ್ ಗುತ್ತಿಗೆದಾರರು ಎಲ್ಲ ಬೋವೇಟೆ ಅವರು ಕೂಡ ಈ ವೇದಿಕೆಯಲ್ಲಿರ್ತಾರೆ. ಅದೇ ರೀತಿ ಶ್ರೀನಿವಾಸ್ ಗುತ್ತಿಗೆದಾರರು ಗಾಳಿರಂಗಯ್ಯನಟ್ಟಿ ಅವರು ಕೂಡ ವೇದಿಕೆಯಲ್ಲಿರ್ತಾರೆ. ವಿಶೇಷವಾಗಿ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಹಿಂದಿನ ಅಧ್ಯಕ್ಷರಾದಂಥವರು, ಗೌರವ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಸೇರಿ ನಾಳೆ ನಡೀತಕ್ಕಂಥ ಇಪ್ಪತ್ತ ಆರನೇ ತಾರೀಕು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಅತಿ ವೈಭವದಿಂದ ಆಚರಣೆ ಮಾಡಬೇಕು. ಕನ್ನಡ ಒಬ್ಬರ ಹಬ್ಬವಲ್ಲ, ಎಲ್ಲರ ಹಬ್ಬ ಅಂತ ತಿಳ್ಕೊಂಡು ನಾಳೆ ಚೆನ್ನಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡೋಣ ಅಂತ ನಮ್ಮೆಲ್ಲರೊಳಗೆ ನಾನೊಬ್ಬನಾಗಿ ಹೇಳ್ತಾ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾವು ನಮ್ಮ ಪಟ್ಟಣದ ಎಲ್ಲ ಪ್ರಮುಖರಿಗೆ, ನಮ್ಮ ಎಲ್ಲ ಕನ್ನಡ ಅಭಿಮಾನಿ ಬಂಧುಗಳಿಗೆ ನಾವು ಹೃತ್ಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಮತ್ತೊಮ್ಮೆ ನಮ್ಮ ಎಲ್ಲ ಪದಾಧಿಕ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳೆಲ್ಲರಿಗೂ ಕೂಡ ಕೇಳಿಕೊಂಡು ನಾಳೆ ನಡೆಯೋ ಕಾರ್ಯಕ್ರಮನ ಯಶಸ್ವಿ ಮಾಡೇ ಮಾಡ್ತೀವಿ.
ಈ ಸಂಘವು ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಿಂದ ನಲವತ್ತೈದನೇ ವರ್ಷದ ಸಂಭ್ರಮ ನಾಳೆ ನಡೀತಿರೋ ಸಂಭ್ರಮ ನಲವತ್ತೈದನೇ ವರ್ಷದ್ದು. ಹಾಗಾಗಿ ಈ ಸಂಘಕ್ಕೆ ನಮ್ಮ ಶಾಸಕರಾದ ಬಿ ಜಿ ಗೋವಿಂದಪ್ಪನವರ ಆಶೀರ್ವಾದ ಹೆಚ್ಚಿನದಾಗಿದೆ. ಅವರ ಆಶೀರ್ವಾದದಿಂದ ನಾವು ಈ ದಿನ ಸಂಘವನ್ನು ಸಂಘದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲು ಮುಂದೆ ಬಂದಿದ್ದೇವೆ.
ಕನ್ನಡವನ್ನು ಎಲ್ಲಿ ಬಳಸಿ, ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಇಲ್ಲಿ ನಾವು ಬೆಳೆಸಬೇಕು ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ತೀವಿ. ಹಾಗೂ ಕರ್ನಾಟಕದಲ್ಲಿ ಎಲ್ಲೇ ಆಗಲಿ, ಯಾವುದೇ ಅಂಗಡಿ ಮುಂದಾಗಲಿ, ಆಫೀಸ್ನಲ್ಲಾಗಲಿ, ಇಲ್ಲ ಒಂದು ಜಾಗದಲ್ಲಾಗಲಿ ಈ ಒಂದು ಕನ್ನಡ ಫಲಕವನ್ನು ಹಾಕುವಂತಹ ಕಾರ್ಯಕ್ರಮವನ್ನು ಮಾಡಬೇಕು. ಆಮೇಲೆ ಆ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಎಲ್ಲ ಕಲಾವಿದರಾಗಿರಲಿ, ನಮ್ಮಲ್ಲಿ ಸಾಹಿತ್ಯರಾಗಿರಲಿ, ಇನ್ನೂ ಕೆಲವರು ಬಹಳ ಕನ್ನಡಕ್ಕೆ ದುಡಿದಂತಹ ವ್ಯಕ್ತಿಗಳಿದ್ದಾರೆ. ಅವ್ರನ್ನ ಸೂಚಿಸಿ ಕನ್ನಡವನ್ನು ಬೆಳೆಸುತ್ತಾ ಕನ್ನಡ ನಾಡಿನಲ್ಲಿ ನಾವು ಬೆಳೆಯುವುದಕ್ಕೆ ಒಂದು ಅವಕಾಶವನ್ನು ಎಲ್ಲರಿಗೂ ಕೊಡಬೇಕು. ಈ ಕನ್ನಡವನ್ನು ಎತ್ತಿ ಹಿಡಿಯುವಂಥ ಕೆಲಸ ನಮ್ಮನ್ನು ಮಾಡಬೇಕು.
ಬರ್ತಿದ್ದಾನೆ.
Gvtv, ಇದು ನಿಮ್ಮ ಧ್ವನಿ.